ಹಾಯ್, ಎಲ್ರಿಗೂ ನಮಸ್ತೆ. Welcome to Ravikiran tours. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ.
ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಅನ್ನ ರೆಡ್ ಕಲರ್ ಡಬ್ಬನ ತಟ್ಟಿ ಪಕ್ಕದಲ್ಲಿ ಕಾಣೋ ಬೆಲ್ ಬಟನಲ್ಲಿ ಆಲ್ ಅನ್ನೋದನ್ನು ಕ್ಲಿಕ್ ಮಾಡ್ಕೊಳ್ಳಿ.
Hi, welcome to Ravikiran tours. Rameshwaram trip ಇದ್ರೆ ಹೇಳಿ ಅಂತ ಸುಮಾರು ಜನ ಎನ್ಕ್ವೈರಿ ಮಾಡ್ತಾಯಿದ್ರಿ. ಸೆಪ್ಟೆಂಬರ್ ಈ ತಿಂಗಳು 19ನೇ ತಾರೀಕಿಗೆ ರಾಮೇಶ್ವರಂ ಟ್ರಿಪ್ಪನ್ನು ಅಪ್ಡೇಟ್ ಮಾಡ್ತಾಯಿದ್ದೀವಿ. ಟೋಟಲ್ 4 ಡೇಸ್ ಟ್ರಿಪ್ ಇರುತ್ತಿದ್ದು. ಮದುರೈ, ರಾಮೇಶ್ವರಂ, ತಿರುಚಿ, ಶ್ರೀರಂಗಂ ಈ ಪ್ಲೇಸ್ಗಳು ಕವರ್ ಆಗ್ತಕ್ಕಂಥ ಪ್ಯಾಕೇಜ್ ಅಮೌಂಟ್ ₹8,500. ಅಡ್ವಾನ್ಸ್ ಅಮೌಂಟನ್ನು 3500 ನೀವು 10ನೇ ತಾರೀಕು ಒಳಗಡೆ ಬುಕ್ಕಿಂಗ್ ಮಾಡಿದ್ರೆ ನಿಮಗೆ ಎಲ್ಲ ಥರ ಡೀಟೇಲ್ಸ್ ಅಪ್ಡೇಟ್ ಬರುತ್ತೆ. ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಡಿಸ್ಪ್ಲೇಲಿ ಕಾಣಿಸ್ತಿರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿ ಬುಕ್ ಮಾಡ್ಕೊಬೋದು. ನೆಕ್ಸ್ಟ್ ಟ್ರಿಪ್ಪಿನ ಅಪ್ಡೇಟ್ ಎಲ್ಲ ನಿಮಗೆ ಯೂಟ್ಯೂಬಲ್ಲಿ ಬರ್ತಾ ಇರುತ್ತೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ರಾಮೇಶ್ವರಂ ಟ್ರಿಪ್ಪಿನ ಫುಲ್ ಡೀಟೇಲ್ಸ್ ಬೇಕು ಅಂದರೆ ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಹಾಕಿ, ನಿಮಗೆ ಡೀಟೇಲ್ಸ್ನ ಕಳಿಸ್ಕೊಡ್ತೀವಿ. ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ, ಯಾಕಂದರೆ ಲಿಮಿಟೆಡ್ ಸೀಟ್ ಅಷ್ಟೇ ಅವೈಲಬಲ್ ನಾವು ತಗೊಳ್ಳೋದು. ಅದರಿಂದನೇ ಬೇಗ ಬುಕ್ ಮಾಡ್ಕೊಳ್ಳಿ. ಧನ್ಯವಾದಗಳು. Thank you.